ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ ಹದಿಮೂರನೆಯ ಅಧ್ಯಾಯ ಕ್ಷೇತ್ರ ಕ್ಷೇತ್ರಜ್ಞ ಯೋಗ. ಈ ಅಧ್ಯಾಯದ ಆರಂಭದಲ್ಲಿ ಕೃಷ್ಣ ಕ್ಷೇತ್ರ ಅಂದರೆ ಯಾವುದು, ಕ್ಷೇತ್ರಜ್ಞ ಯಾರು, ಅದರ ಬಗ್ಗೆ ಎಲ್ಲ ಹೇಳಿ ಆರು ವಿಚಾರಗಳನ್ನು ಸಂಕ್ಷೇಪವಾಗಿ ಹೇಳ್ತಾ ಇದ್ದೇನೆ ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದ. ತತ್ಕ್ಷೇತ್ರಂ ಯಚ್ಚಯಾದೃಕ್ಚ ಯದ್ವಿಕಾರಿ ಯತಶ್ಚ ಯತ್ ಸಚಿಯೋ ಯತ್ ಪ್ರಭಾವಶ್ಚ ತತ್ ಸಮಾಸೇನ ಮೇ ಶೃಣು. ಕ್ಷೇತ್ರ ಯಾವುದು, ಅದರ ಸ್ವರೂಪ ಏನು, ಯಾವ ಧರ್ಮವುಳ್ಳದ್ದು, ಎಂತಹ ವಿಕಾರದಿಂದ ಅದು ಕೂಡಿರುವಂಥದ್ದು, ಮತ್ತು ಯಾವ ಪುರುಷನಿಂದ ಇದು ಪ್ರವೃತ್ತವಾಗಿದೆ, ಪ್ರವರ್ತಕ ಪುರುಷ ಅವನು ಎಂಥವನು, ಅವನ ಪ್ರಭಾವ ಏನು, ಅವನ ಸಾಮರ್ಥ್ಯ ಏನು, ಹೀಗೆ ಈ ಆರು ವಿಚಾರಗಳನ್ನು ಸಂಕ್ಷೇಪವಾಗಿ ಹೇಳ್ತೇನೆ ಅಂತ ಅರ್ಜುನ ಮಾಡಿದ ಪ್ರಶ್ನೆಗಳಿಗೆ ಉತ್ತರ ರೂಪವಾಗಿ ಹೇಳಲಿಕ್ಕೆ ಹೊರಟಿದ್ದಾನೆ. ಹೀಗೆ ಕ್ಷೇತ್ರ ಅಂದರೆ ಯಾವುದು, ಅದರ ಸ್ವರೂಪ ಏನು, ಅದರ ಧರ್ಮಗಳೇನು, ಅದರ ವಿಕಾರಗಳು ಯಾವ್ಯಾವು, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟ. ಅಲ್ಲಿಗೆ ಮೂರು ಅಂಶಗಳನ್ನು ನೋಡಿದಾಗ ಆಯಿತು. ಇನ್ನು ನಾಲ್ಕನೇದು, ಈ ಕ್ಷೇತ್ರ ಇದು ಹೇಗೆ ಪ್ರವೃತ್ತವಾಗತ್ತೆ, ಯಾರಿಂದ ಇದು ಯತಃ ಯತ್, ಯತಃ ಯಾವನಿಂದ ಯತ್ ಪ್ರವೃತ್ತಿ ಉಳ್ಳದ್ದಾಗಿದೆ. ಈ ಕ್ಷೇತ್ರವೆನಿಸತಕ್ಕಂತಹ ಈ ಜಗತ್ತನ್ನು ಪ್ರವೃತ್ತಿ ಮಾಡಿದ್ಯಾರು, ಯಾರಿಂದ ಇದು ಪ್ರೇರಿತವಾಗಿದೆ, ಯಾರವನು ಅಂತ ಅದನ್ನು ಹೇಳಬೇಕಾಗಿದೆ. ಇದನ್ನು ಇದರ ಪ್ರವರ್ತಕ ಯಾರು, ಆ ಪ್ರವರ್ತಕನನ್ನು ತಿಳ್ಕೊಳ್ಬೇಕಾದ್ರೆ ನಾವು ಮೊದಲು ಕೆಲವು ಸಾಧನೆಗಳನ್ನು ಮಾಡಬೇಕು ಅಂತ. ಇದರ ಪ್ರವರ್ತಕ ಯಾರು ಅಂತ ಮುಂದೆ ಹೇಳ್ತಾನೆ. ಅಂತಹ ಪ್ರವರ್ತಕನಾಗಿರ್ತಕ್ಕಂತಹ ಪುರುಷನನ್ನು ತಿಳ್ಕೊಳ್ಬೇಕಾದ್ರೆ ನಾವು ಮಾಡಬೇಕಾಗಿರತಕ್ಕಂತಹ ಸಾಧನೆಗಳೇನು? ಆ ಎರಡು ವಿಷಯಗಳನ್ನು, ಇದರ ಪ್ರವರ್ತಕ ಯಾರು, ಅವನ ಸಾಮರ್ಥ್ಯ ಏನು, ಅದನ್ನು ನಿರೂಪಿಸೋ ಮೊದಲು ಯಾರಿಂದ ಇದು ಪ್ರವೃತ್ತವಾಗಿದೆ, ಅವನ ಅವನನ್ನು ಹೇಗೆ ತಿಳ್ಕೊಳ್ಬೇಕು, ಅವನನ್ನು ತಿಳ್ಕೊಳ್ಳಿಕ್ಕೆ ಸಾಧನ ಯಾವುದು, ಅದನ್ನು ಮುಂದಿನ ಶ್ಲೋಕದಲ್ಲಿ ಕೃಷ್ಣ ಹೇಳಿ ಹೊರಟಿದ್ದಾನೆ. ಅಮಾನಿತ್ವಂ ಅದಂಭಿತ್ವಂ ಅಹಿಂಸಾ ಶಾಂತಿ ವ ಶಾಂತಿರಾರ್ಜವಂ ಆಚಾರ್ಯೋಪಾಸನಂ ಶೌಚಂ ಸ್ಥೈರ್ಯಂ ಆತ್ಮನಿಗ್ರಹ ಆತ್ಮವಿನಿಗ್ರಹ. ಈ ಕ್ಷೇತ್ರದ ಸ್ವರೂಪ ಏನು, ಅದರ ಧರ್ಮಗಳು ಯಾವುವು, ಅದರ ವಿಕಾರಗಳು ಯಾವುದು, ಇದೆಲ್ಲವನ್ನು ತಿಳ್ಕೊಂಡ್ಮೇಲೆ ಇದು ಯಾರಿಂದ ಪ್ರವೃತ್ತವಾಗತ್ತೆ, ಅವನು ಯಾರು, ಅವನ ಸಾಮರ್ಥ್ಯ ಏನು, ಅದನ್ನು ತಿಳ್ಕೊಳ್ಬೇಕಾದ್ರೆ ಅವನನ್ನು ಮೊದಲು ತಿಳಿಬೇಕು. ಅವನು ಯಾರು, ಅವನನ್ನು ತಿಳಿಬೇಕಾದರೆ ನಾವು ಮಾಡಬೇಕಾದ ಕಾರ್ಯ ಏನು, ನಮ್ಮ ಅರ್ಹತೆ ಏನು, ಆ ಪರಮಾತ್ಮನ ತಿಳಿಬೇಕಾದರೆ ಅವನ ದರ್ಶನಕ್ಕೆ ನಾವು ಹೇಗೆ ಹೋಗಬೇಕು, ನಾವು ಆ ದಾರಿಯಲ್ಲಿ ಸಾಗುವಾಗ ನಾವು ಏನನ್ನು ಗಳಿಸಿರಬೇಕು, ಅದನ್ನು ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣ ಹೇಳಲಿಕ್ಕೆ ಉಪಕ್ರಮಿಸ್ತಾ ಇದ್ದಾನೆ. ಅಮಾನಿತ್ವಂ ಅದಂಭಿತ್ವಂ ಅಹಿಂಸಾ ಶಾಂತಿ ಆರ್ಜವಂ ಆಚಾರ್ಯೋಪಾಸನಂ ಶೌಚ ಶೌರ್ಯ ಶೌಚಂ ಸ್ಥೈರ್ಯಂ ಆತ್ಮವಿನಿಗ್ರಹ ಇಂದ್ರಿಯಾರ್ಥೇಷು ವೈರಾಗ್ಯಂ ಅನಹಂಕಾರ ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ದೋಷಾನುದರ್ಶನಂ.
ಆಸಕ್ತಿ ಅಸಕ್ತಿ ಅನಭಿಷ್ವಂಗ ಪುತ್ರದಾರಾಗ್ರಹಾದಿಷು ಅನಭಿಷ್ವಂಗ ನಿತ್ಯಂಚ ಸಮಚಿತ್ತತ್ವಂ ಇಷ್ಟಾನೋ ಇಷ್ಟಾನಿಷ್ಟೋಪಪತ್ತಿಷು ನಿತ್ಯಂ ಸಮಚಿತ್ತತ್ವಂ. ಇವೆಲ್ಲ ಸಾಧನಗಳು, ಪರಮಾತ್ಮನನ್ನು ತಿಳಿಲಿಕ್ಕೆ ಇರತಕ್ಕಂತಹ ಸಾಧನಗಳಿವು. ಅವುಗಳನ್ನು ಕೃಷ್ಣ ಇಲ್ಲಿ ಒಂದೊಂದಾಗಿ ಹೇಳಿಕ್ ಹೊರಟಿದ್ದಾನೆ ಈ ಶ್ಲೋಕದಲ್ಲಿ. ಈ ಶ್ಲೋಕಕ್ಕೆ ಅವತರಣಿಕೆಯನ್ನು ರಾಯರು ನಿರೂಪಿಸ್ತಾರೆ. ಏವಂ ಪ್ರತಿಜ್ಞಾತಾರ್ಥ ಷಟ್ಕ ಮಧ್ಯೆ ಯಚ್ಚ ಯಾದೃಕ್ಚ ಯದ್ವಿಕಾರಿತಿ ತ್ರಯಮುಕ್ತ್ವಾ ಯತಶ್ಚ ಯದಿತಿ ಅಗ್ರೇ ವಕ್ಷನ್ ತತಃ ಪ್ರಾಕ್ ಸಚ ಯೋ ಯತ್ಪ್ರಭಾವಶ್ಚ ಇತಿ ಪ್ರತಿಜ್ಞಾರ್ಥದ್ವಯಂ ಜ್ಞೇಯಂ ಯತ್ತತ್ ಇತ್ಯಾದಿನಾ ವಕ್ತುಂ ನ ಯಾದೃಶ ತಾದೃಶೇನ ಶ್ರವಣೇನ ತದನುಭವಾರೂಢಂ ಭವತಿ ಇತಿ ಭಾವೇನ ವಕ್ಷ್ಯಮಾಣ ಜ್ಞೇಯದ್ವಯಭೂತ ಭಗವಜ್ಞಾನಸ್ಯ ಸಾಧನಾನಿ ಆಹ ಅಮಾನಿತ್ವ ಮಿತ್ರಾದಿ ಪಂಚಕೇನ. ಅಮಾನಿತ್ವಂ ಇತ್ಯಾದಿ ಐದು ಶ್ಲೋಕಗಳಿಂದ ಹೇಳ್ತಾ ಇದ್ದಾನೆ. ಇದನ್ನು ಹೇಳಿ ಆಯ್ತು ನಾನು ಇದರ ಅರ್ಥವನ್ನು. ಹಿಂದೆ ಪ್ರತಿಜ್ಞಾತ, ಈ ಹಿಂದೆ ಹೇಳಿರತಕ್ಕಂತಹ ಆರು ವಿಷಯಗಳ ಮಧ್ಯದಲ್ಲಿ ಪ್ರತಿಜ್ಞಾರ್ಥ ಷಟ್ಕ ಮಧ್ಯೆ, ಹಿಂದೆ ಪ್ರತಿಜ್ಞಾತವಾದ ಆರು ವಿಷಯಗಳ ಮಧ್ಯದಲ್ಲಿ ಕ್ಷೇತ್ರದ ಸ್ವರೂಪ ಎಂಥದ್ದು, ಯಚ್ಚ ಕ್ಷೇತ್ರ ಸ್ವರೂಪ ಎಂಥದ್ದು, ಯಾದೃಕ್ಷ ಅದರ ಪ್ರಕಾರಗಳು ಎಂಥವು, ಯದ್ವಿಕಾರಿ ಅದರ ವಿಕಾರಗಳು ಯಾವುವು ಇತಿ ಈ ರೀತಿಯಾಗಿ ತ್ರಯಂ ಉಕ್ತ್ವಾ ಮೂರನ್ನ ಹೇಳಿ ಯತಶ್ಚ ಯದಿತಿ ಅಗ್ರೇ ವಕ್ಷನ್, ಯಾರಿಂದ ಯತಶ್ಚ ಯತ್ ಯಾರಿಂದ ಅದು ಪ್ರವೃತ್ತಿ ಉಳ್ಳದ್ದಾಗಿದೆ ಎಂಬುದನ್ನು ಅಗ್ರೇ ವಕ್ಷನ್ ಮುಂದೆ ಹೇಳುವವನಾಗಿ, ಮುಂದೆ ಹೇಳಲಿಕ್ಕಿದ್ದಾನೆ ಹೇಳುವನಾಗಿ, ಅದಕ್ಕೆ ಮೊದಲು ತತಃ ಪ್ರಾಕ್ ಅದಕ್ಕೆ ಮೊದಲು ಸಚ ಯೋ ಯತ್ಪ್ರಭಾವಶ್ಚ ಇತಿ ಪ್ರತಿಜ್ಞಾರ್ಥಾರ್ಥದ್ವಯಂ, ಅವನು ಯಾರು, ಅವನ ಪ್ರಭಾವ ಎಂಥದ್ದು, ಆ ಪ್ರವರ್ತಕ ಯಾರು, ಅವನ ಸಾಮರ್ಥ್ಯ ಎಂಥದ್ದು, ಅದನ್ನು ಕೂಡ ಹೇಳ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದಾನೆ. ಅಂತಹ ಆ ಎರಡು ಅಂಶಗಳೇನಿವೆ, ಆ ಎರಡು ವಿಷಯಗಳೇನಿವೆ ಅದನ್ನು ಮುಂದೆ ಹೇಳ್ತಾನೆ. ಹದಿಮೂರನೇ ಶ್ಲೋಕದಿಂದ ಹೇಳ್ತಾನೆ. ಜ್ಞೇಯಂ ಯತ್ತತ್ ಇತ್ಯಾದಿನ ವಕ್ತುಂ, ಜ್ಞೇಯಂ ಯತ್ತತ್ ಎಂಬ ಶ್ಲೋಕದಿಂದ ಮುಂದೆ ಹೇಳ್ತಾನೆ. ಐದು ಶ್ಲೋಕಗಳಿಂದ ಆರು ಶ್ಲೋಕಗಳಿಂದ ಮುಂದೆ ಹೇಳ್ತಾನೆ. ವಕ್ತುಂ ನ ಯಾದೃಶ ತಾದೃಶೇನ ಶ್ರವಣೇನ ಅನ್ ಅಂತಹ ಅಂಥ ಅಂಥ ಯಾವುದರ ಶ್ರವಣದಿಂದ ಅದು ನಮ್ಮ ಅನುಭವದಲ್ಲಿ ಯಾದೃಶ ತಾದೃಶ ಶ್ರವಣೇನ ತದನುಭವಾರೂಢಂ ನ ಭವತೀತಿ. ಅಂತಹ ಯಾದೃಶ ತಾದೃಶ ಅಂತಹ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಬೇಕು. ತಿಳ್ಕೊಳ್ಳದೆ ನಮಗೆ ಅದನ್ನು ಕೇಳದೆ ಅದರ ಅನುಭವ ನಮಗೆ ಆಗೋದಿಲ್ಲ. ಆದ್ದರಿಂದ ಅವುಗಳನ್ನು ಅದು ನಮಗೆ ಅನುಭವಾರೂಢ ಆಗಬೇಕು. ಆ ಅಭಿಪ್ರಾಯದಿಂದ ಮೊದಲೇ ಹೇಳಿಬಿಟ್ರೆ ಅವನು ಯಾರು, ಪ್ರವರ್ತಕ ಯಾರು, ಅವನ ಸಾಮರ್ಥ್ಯ ಏನು ಅಂತ ಹೇಳಿಬಿಟ್ರೆ ಈ ವಿಷಯ ಗೊತ್ತಾಗೋದಿಲ್ಲ. ಯಾವುದು? ಅವನನ್ನು ತಿಳ್ಕೊಳ್ಳೋದು ಹೇಗೆ? ಯಾದೃಶ ತಾದೃಶೇನ ಶ್ರವಣೇನ, ಅವನನ್ನು ಹೇಗೆ ಶ್ರವಣ ಮಾಡಬೇಕು, ಅವನ ಬಗ್ಗೆ ಹೇಗೆ ತಿಳ್ಕೊಳ್ಬೇಕು? ಅಂತಿಂಥ ಶ್ರವಣದಿಂದ ಅದು ನಮಗೆ ಅನುಭವಕ್ಕೆ ಬರುವುದಿಲ್ಲ. ಆದ್ದರಿಂದ ಅದನ್ನು ಮೊದಲು ಮುಂದೆ ಹೇಳಲಿಕ್ಕಿರ್ತಕ್ಕಂಥ ವಕ್ಷಮಾಣ ಜ್ಞೇಯ ದ್ವಯಭೂತ, ಮುಂದೆ ಹೇಳಲಿಕ್ಕಿರ್ತಕ್ಕಂತಹ ಜ್ಞೇಯದ್ವಯ ನಾವು ತಿಳಿಯಬೇಕಾಗಿರತಕ್ಕಂಥದ್ದು ಎರಡು, ಜ್ಞೇಯಭೂತ ಜ್ಞೇಯದ್ವಯಭೂತ ಭಗವದ್ಜ್ಞಾನಸ್ಯ, ಅವನು ಯಾರು, ಅವನ ಸಾಮರ್ಥ್ಯ ಎಂಥದ್ದು, ಇದೆರಡು ಮುಂದೆ ವಕ್ಷಮಾಣ ಹೇಳಲ್ಪಡುವಂಥದ್ದು. ಮುಂದೆ ಹೇಳಲ್ಪಡುವ ಜ್ಞೇಯದ್ವಯ ನಾವು ತಿಳಿಯಬೇಕಾಗಿರ್ತಕ್ಕಂಥ ಎರಡು ಅಂಶಗಳು ಯಾವುದು? ಯಾರು ಪ್ರವರ್ತಕ, ಅವನ ಸಾಮರ್ಥ್ಯ ಏನು, ಇದು ಗೊತ್ತಾಗಬೇಕಾದ್ರೆ ಅಂತಹ ವ್ಯಕ್ತಿಯ ಜ್ಞಾನ ನಮಗೆ ಆಗಬೇಕಾದ್ರೆ ಅದಕ್ಕೆ ಸಾಧನೆ ಏನು, ಅದನ್ನು ಹೇಳಲಿಕ್ಕೆ ಹೊರಟಿದ್ದಾನೆ ಅಂತ. ಯಾದೃಶ ತಾದೃಶೇನ ಮುಂದೆ ಹದಿಮೂರನೇ ಶ್ಲೋಕದಿಂದ ಜ್ಞೇಯಂ ಯತ್ತತು ಇತ್ಯಾದಿನ ಏನು ಹೇಳಲಿಕ್ಕೆ ಹೊರಟಿದ್ದ ಹೇಳಲಿಕ್ಕಿದ್ದಾನೆ. ಅದು ಹೇಳಬೇಕಾದ್ರೆ ಅಂತಿಂಥ ಶ್ರವಣದಿಂದ ಅವನ ಬಗ್ಗೆ ನಮ ನಮಗೆ ಅನುಭವ ಆಗುವುದಿಲ್ಲ. ಯಾದೃಶ ತಾದೃಶ ಶ್ರವಣೇನ ಅಂದರೆ ಅಂತಿಂಥ ಶ್ರವಣದಿಂದ ನಮಗೆ ಅನುಭವಾರೂಢ ಆಗೋದಿಲ್ಲ. ನಮಗೆ ಅನುಭವಾರೂಢ ಆಗಬೇಕಾದ್ರೆ ಯಾವುದನ್ನು ಮೊದಲು ಹೇಳಬೇಕು, ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡವನಾಗಿ ಮುಂದೆ ಹೇಳಲಿಕ್ಕೆ ಇರತಕ್ಕಂತಹ ವಕ್ಷಮಾಣ ಅಂದರೆ ಭವಿಷ್ಯತ್ ಕಾಲ, ಮುಂದೆ ಹೇಳಲಿಕ್ಕೆ ಇರುವ ಜ್ಞೇಯ ನಾವು ತಿಳ್ಕೊಳ್ಳೇಬೇಕಾಗಿರುವಂಥದ್ದು ದ್ವಯ ಎರಡು. ಯಾವುದು ಅಂದರೆ ಒಂದು ಆ ಪ್ರವರ್ತಕ ಯಾರು, ಅವನ ಸಾಮರ್ಥ್ಯ ಏನು, ಅಂತಹ ವ್ಯಕ್ತಿಯ ಅಂತಹ ಭಗವಂತನ ಜ್ಞಾನಸ್ಯ, ಅಂತಹ ಭಗವಂತನ ಜ್ಞಾನ ಬರಬೇಕಾದರೆ ಅದಕ್ಕೆ ಸಾಧನಗಳು ಯಾವುವು, ಅದನ್ನು ಕೃಷ್ಣ ಐದು ಶ್ಲೋಕಗಳಲ್ಲಿ ಹೇಳಿ ಹೊರಟಿದ್ದಾನೆ ಅಂತ ಈ ಐದು ಶ್ಲೋಕಗಳಿಗೆ ಅವತರಣಿಕೆಯನ್ನು ರಾಯರು ಹೇಳಿ ಅಲ್ಲಿರತಕ್ಕಂತಹ ಶಬ್ದಗಳಿಗೆ ಅರ್ಥವನ್ನು ಹೇಳ್ತಾ ಹೋಗ್ತಾರೆ. ಹೀಗೆ ಉಳಿದ ಮೂರು ಪ್ರಶ್ನೆಗಳಿಗೆ, ಉಳಿದ ಎರಡು ಪ್ರಶ್ನೆಗಳಿಗೆ ಹೇಳಬೇಕಾಗಿರತಕ್ಕಂತಹ ಉತ್ತರವನ್ನು ಕೊಡೋ ಮೊದಲು ಆ ವ್ಯಕ್ತಿಯನ್ನು ತಿಳ್ಕೊಳ್ಳಿಕ್ಕೆ ಸಾಧನ ಯಾವುದು ಅದನ್ನು ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಅಮಾನಿತ್ವಂ ಇತ್ಯಾದಿನ. ಅಮಾನಿತ್ವಂ, ಅಮಾನಿತ್ವ ಅಂದರೆ ಆತ್ಮಸ್ತುತಿಯನ್ನು ಮಾಡಿಕೊಳ್ಳದೇ ಇರುವುದು. ಅಮಾನಿತ್ವಂ ಆತ್ಮನಃ ಶ್ಲಾಘನರಾಹಿತ್ಯಂ. ನಾವು ನಮ್ಮನ್ನು ನಾವು ಸ್ತೋತ್ರ ಮಾಡ್ಕೊಳ್ತೇವೆ, ನಾವು ಹಾಗೆ ಹೀಗೆ ಅಂತೆಲ್ಲ. ಆದರೆ ಪರಮಾತ್ಮನ ಜ್ಞಾನವನ್ನು ನಾವು ಗಳಿಸಬೇಕಾದ್ರೆ ಬರೀ ಓದಿದರೆ ಸಾಕಾಗೋದಿಲ್ಲ, ಶಾಸ್ತ್ರಾಧ್ಯಯನ ಮಾಡಿದರೆ ಸಾಕಾಗೋದಿಲ್ಲ. ಶಾಸ್ತ್ರಾಧ್ಯಯನ ಮಾಡಿ ಪಂಡಿತ ಆದ ಕೂಡಲೇ ಅವನು ಪಂಡಿತ ಅಂತ ಅನಿಸ್ಕೊಳ್ಳೋದಿಲ್ಲ. ಪರಮಾತ್ಮನ ಜ್ಞಾನವನ್ನು ಗಳಿಸಬೇಕಾದ್ರೆ ಇವುಗಳೆಲ್ಲ ಇರಬೇಕು. ಯಾವುದು? ಅಮಾನಿತ್ವ, ಆತ್ಮಸ್ತುತಿಯನ್ನು ಮಾಡಿಕೊಳ್ಳದೇ ಇರೋದು. ನಾನು ಶ್ರೇಷ್ಠ ಎಂಬ ಭ್ರಮೆ ತುಂಬ ಜನರಿಗೆ ಇರ್ತದೆ. ನಾನೇ ಸುಪ್ರೀಂ, ನಾನೇ ಸುಪೀರಿಯರ್, ಈ ಭ್ರಮೆ ಹೋಗಬೇಕು. ಆಗ ಪರಮಾತ್ಮ ಸರ್ವೋತ್ತಮ ಅಂತ ಜ್ಞಾನ ನಮಗೆ ಬರ್ತದೆ. ಇಲ್ಲದೆ ಹೋದರೆ ಅಲ್ಲಿವರೆಗೆ ನಾನೇ ಸರ್ವೋತ್ತಮ ಅಂತ ಇರ್ತದೆ ತಲೆಯಲ್ಲಿ. ಆದ್ದರಿಂದ ನಾನು ಸುಪ್ರೀಂ, ನಾನು ಶ್ರೇಷ್ಠ ಎಂಬ ಭ್ರಮೆ ಅದು ಹೋಗಬೇಕು. ಆಗ ಪರಮಾತ್ಮ ಸರ್ವೋತ್ತಮ ಅಂತ ಜ್ಞಾನ ಬರುತ್ತೆ. ಹೀಗೂ ಹೇಳ್ಬೋದು. ಅಥವಾ ಅಮಾನಿತ್ವಂ ಅಂದರೆ, ಅಮಾನಿ ಅಂದರೆ ಪರಮಾತ್ಮ. ಅಮಾನಿ ಅಂತ ಬರ್ತದೆ ನೋಡಿ ವಿಷ್ಣು ಸಹಸ್ರನಾಮದಲ್ಲಿ, ಅಮಾನಿ ಪರಮಾತ್ಮನ ಹೆಸರದು. ಆ ಭಗವಂತನೇ ಸರ್ವೋತ್ತಮ, ನಾನು ಅವನಿಗಿಂತ ಅನಂತ ಪಾಲು ಚಿಕ್ಕವ, ನಿಕೃಷ್ಟ ಎಂಬ ಭಾವನೆ ಇದ್ದರೆ ಅದು ಅಮಾನಿತ್ವ. ನಮ್ಮನ್ನು ನಾವು ಹೊಗಳ್ಕೊಳ್ಳದೇ ಇರೋದು ಅಮಾನಿತ್ವ. ಅಮಾನಿಯಾಗಿರ್ತಕ್ಕಂತಹ ಪರಮಾತ್ಮನೇ ಸರ್ವೋತ್ತಮ, ಅವನ ಮುಂದೆ ನಾನು ತುಂಬ ನಿಕೃಷ್ಟ ಎಂಬ ಭಾವನೆ ಇರಬೇಕು. ಹೀಗಿದ್ದರೆ ಅದು ಅಮಾನಿತ್ವ. ಈ ಭಾವನೆ ಇದ್ದವ ಯಾವತ್ತೂ ಆತ್ಮಸ್ತುತಿಯನ್ನು ಮಾಡಿಕೊಳ್ಳೋದಿಲ್ಲ. ಮಹಾಭಾರತದ ಯುದ್ಧ ಸಂದರ್ಭದಲ್ಲಿ ಒಂದು ಘಟನೆ ಬರುತ್ತೆ. ಅರ್ಜುನ ತನ್ನ ಮಾತನ್ನು ಪೂರೈಸಲಿಲ್ಲ ಅಂತ ಹೇಳಿ ಧರ್ಮರಾಜ ಏನು ಮಾಡ್ತಾನೆ, ಅವನ ಕುರಿತು ಹೇಳ್ತಾನೆ, ನೀನಂತೂ ಕೆಲಸ ಮಾಡ್ತಾ ಇಲ್ಲ, ನಿನ್ನ ಗಾಂಡೀವವನ್ನು ಭೀಮನಿಗೆ ಕೊಡು ಅಂತ, ಭೀಮನಿಗಾದರೂ ನಿನ್ನ ಗಾಂಡೀವವನ್ನು ಕೊಡು ಅಂತ ಹೇಳ್ತಾನೆ ಯುಧಿಷ್ಠಿರ. ಆಗ ಈ ಅರ್ಜುನ ಪ್ರತಿಜ್ಞೆ ಮಾಡಿರ್ತಾನೆ, ಗಾಂಡೀವವನ್ನು ಬೇರೆಯವರಿಗೆ ಕೊಡುವಂತ ಯಾರು ಹೇಳ್ತಾರೋ ಅವರನ್ನು ಕೊಲ್ಲುತ್ತೇನೆ ಅಂತ ಪ್ರತಿಜ್ಞೆ ಮಾಡಿರ್ತಾನೆ. ಗಾಂಡೀವನ್ನು ನಾನೇ ಧಾರಣ ಮಾಡೋದು, ನಾನೇ ಗಾಂಡೀವ ಧನುಸ್ಸಿಂದ ಬಾಣ ಪ್ರಯೋಗ ಮಾಡುವಂಥದ್ದು, ಅದನ್ನು ಬೇರೆಯವರು ಕೊಡುವಂತ ಯಾರೂ ಹೇಳಲಿಕ್ಕಿಲ್ಲ. ಹಾಗೆ ಯಾರಾದರೂ ಹೇಳಿದರೆ ಅವರನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಅಂತ ಅನ್ನೋದು. ಈಗ ಅಣ್ಣನಾಗಿರ್ತಕ್ಕಂಥ ಯುಧಿಷ್ಠಿರ ಹಾಗೆ ಹೇಳಿಬಿಟ್ಟ. ಏನು ಮಾಡ್ಬೇಕೀಗ ಅರ್ಜುನ? ಅಣ್ಣನನ್ನು ಕೊಲ್ಲಲಿಕ್ಕಾಗತ್ತಾ? ಕೊಲ್ಲಬೇಕು ಅಂತ ಖಡ್ಗ ತೆಗಿ ತೆಗಿತಾನಂತೆ. ಆಗ ಕೃಷ್ಣರಾಯ ಕೃಷ್ಣ ಹೇಳ್ತಾನೆ, ಧರ್ಮರಾಜನ ನೀನು ನಿಂದಿಸು, ದೊಡ್ಡವರನ್ನು ನಿಂದೆ ಮಾಡಿದರೆ ಅವರನ್ನು ಕೊಂದ ಹಾಗೆ ಅಂತ. ನೋಡಿ, ದೊಡ್ಡವರನ್ನು ನಿಂದೆ ಮಾಡೋದ್ರೆ ಅವ್ರನ್ನ ಕೊಂದ ಹಾಗೆ. ನಾವೆಲ್ಲ ದೊಡ್ಡವರನ್ನು ನಿಂದೆ ಮಾಡ್ತೇವೆ, ಹಾಗಾದರೆ ಎಂಥ ಪಾಪ ನೋಡಿ. ದೊಡ್ಡವರ ನಿಂದೆ ಅದು ಅವರನ್ನು ಕೊಂದ ಹಾಗೆ ಅಂತ ಶಾಸ್ತ್ರ. ಆದ್ದರಿಂದ ನಿನ್ನ ಪ್ರತಿಜ್ಞೆ ಏನು? ಗಾಂಡೀವವನ್ನು ಬೇರೆಯವರಿಗೆ ಕೊಡು ಅಂತ ಹೇಳಿದವರನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಅಲ್ಲ. ಆಯಿತು, ನಿನ್ನ ಪ್ರತಿಜ್ಞೆ ಪೂರೈಸಿದ ಹಾಗೆ ಆಗಬೇಕು. ಆದರೆ ಧರ್ಮರಾಜನಿಗೆ ಏನೂ ಆಗಬಾರ್ದು. ಅದಕ್ಕೆ ಧರ್ಮರಾಜನನ್ನು ನಿಂದಿಸಿಬಿಡು, ನಿಂದೆ ಮಾಡಿಬಿಟ್ರೆ ಅವನನ್ನು ಕೊಂದ ಹಾಗೆ ಅಂತ ಹೇಳಿದ ಮೇಲೆ ಧರ್ಮರಾಜನ ನಿಂದಿಸಿದಂತೆ. ಹ್ಞೂ ಇದಕ್ಕೆ ಏನು ಪ್ರಾಯಶ್ಚಿತ್ತ? ದೊಡ್ಡವರ ನಿಂದೆ ಮಾಡಿದರೆ ಅವರನ್ನು ಕೊಂದ ಹಾಗೆ. ದೊಡ್ಡವರ ನಿಂದೆ ಮಾಡಿದರೆ ಪ್ರಾಯಶ್ಚಿತ್ತ ಏನು? ದೇಹಾಂತವೇ ಪ್ರಾಯಶ್ಚಿತ್ತ ಅಂತ ಹೇಳುತ್ತೆ. ಹಾಗಾಗಿ ಆ ಅಣ್ಣನನ್ನು ಕೊಂದೆನಲ್ಲ ಅಂತ ಪ್ರಾಯಶ್ಚಿತ್ತ ಪಡ್ತಾ, ಪಶ್ಚಾತ್ತಾಪ ಪಡ್ತಾ ಆತ್ಮಹತ್ಯೆಗೋಸ್ಕರ ಖಡ್ಗವನ್ನು ಎತ್ಕೊಳ್ತಾನಂತೆ ಅರ್ಜುನ. ಆಗ ಕೃಷ್ಣ ಹೇಳ್ತಾನೆ, ನಿನ್ನ ಅಣ್ಣನನ್ನು ಬೈದಿದೀಯಾ, ನಿಂದಿಸಿದ ಹಾಗೆ ನಿಂದಿಸಿದೆ, ಆದ್ದರಿಂದ ಅವನ ಕೊಂದ ಹಾಗಾಯಿತು. ಅವನ ಕೊಂದದ್ದಕ್ಕೆ ನೀನೇನು ಮಾಡಬೇಕು? ಪಶ್ಚಾತ್ತಪ್ತನಾಗಿ ಆತ್ಮಾಹುತಿ ಮಾಡಿಕೊಳ್ಬೇಕು. ಅದೇ ಪ್ರಾಯಶ್ಚಿತ್ತ ಅದಕ್ಕೆ, ದೊಡ್ಡವರು ನಿಂದೆ ಮಾಡಿದ್ದಕ್ಕೆ. ಅದಕ್ಕೆ ನೀನು ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದರೆ ಆತ್ಮಸ್ತುತಿ ಮಾಡ್ಕೋ, ನಿನ್ನ ನೀನು ಹೊಗಳ್ಕೋ, ಅದೇ ನಿನ್ನ ನೀನು ಕೊಂದು ಹತ್ಯೆ ಮಾಡಿಕೊಂಡ ಹಾಗೆ. ನಾವು ದೊಡ್ಡವರ ನಿಂದೆಯನ್ನು ಮಾಡ್ತೇವೆ, ನಮ್ಮನ್ನು ನಾವು ಹೊಗಳ್ಕೊಳ್ತೇವೆ, ಎರಡೂ ರೀತಿಯ ಕೊಲೆ ಮಾಡ್ತೇವೆ ನಾವು. ಈ ಆತ್ಮಹತ್ಯೆಗೆ ಸಮಾನ ಇದು. ತನ್ನನ್ನು ತಾನು ಪ್ರಶಂಸೆ ಮಾಡಿಕೊಳ್ಳುವಂಥದ್ದು ಆತ್ಮಹತ್ಯೆಗೆ ಸಮಾನ. ಆದ್ದರಿಂದ ನಿನ್ನನ್ನು ನೀನು ಹೊಗಳಿಕೊಳ್ಳುವ ಮೂಲಕವಾಗಿ ಆತ್ಮಹತ್ಯೆ ಮಾಡ್ಕೋ ಅಂತ ಹೇಳುವ ಮೂಲಕವಾಗಿ ಕೃಷ್ಣ ಏನು ಎಚ್ಚರಿಸಿದ್ದಾನೆ ಅಂದರೆ, ನಾವು ಯಾವತ್ತೂ ನಮ್ಮನ್ನು ನಾವು ಹೊಗಳ್ಕೊಳ್ಬಾರ್ದು. ನಮಗಿಂತ ದೊಡ್ಡವರು ಮಹಾತ್ಮರಂತ ಯಾರಿರ್ತಾರೆ ಅವರನ್ನು ನಿಂದೆ ಮಾಡಬಾರ್ದು. ಇವತ್ತೆಷ್ಟು ನಿಂದೆ ಮಾಡ್ತಾರೆ, ಎಂತೆಂಥ ತಿಳಿದವರು ಕೂಡ ಮಹಾತ್ಮರ ನಿಂದೆ ಮಾಡ್ತಾರೆ. ಅದು ತುಂಬ ತಪ್ಪು. ಜ್ಞಾನ ಸಾಧನಕ್ಕೆ ಅಡ್ಡಿ ಇದು. ಆದ್ದರಿಂದ ಆತ್ಮಸ್ತುತಿಯನ್ನು ಮಾಡಿಕೊಳ್ಳುವಂಥದ್ದು. ಮತ್ತು ತನ್ನ ದೋಷಗಳಿದ್ದರೂ ಕೂಡ ಅದನ್ನು ಕಂಡೂ ಕಾಣದೆ ತನ್ನನ್ನು ತಾನು ಹೊಗಳಿಕೊಳ್ಳುವಂಥದ್ದು, ಇಂಥವನು ಯಾವತ್ತೂ ಜ್ಞಾನಿಯಾಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಹಾಗಾದರೆ ಜ್ಞಾನಕ್ಕೆ ಸಾಧನ ಅಮಾನಿತ್ವಂ, ಶ್ಲಾಘನ ರಾಹಿತ್ಯಂ. ಇನ್ನು ಇನ್ನೊಂದಿದೆ ಅದಂಭಿತ್ವಂ, ದಂಭ ಇಲ್ಲದೆ ಇರುವುದು. ಏನು ದಂಭ ಅಂದರೆ ಆತ್ಮಲ್ಪತ್ವಂ ಜ್ಞಾತ್ವಾ ಅಪಿ. ನೋಡಿ, ರಾಯರು ಹೇಗೆ ಒಂದು ಶಬ್ದದ ಅರ್ಥವನ್ನು ವಿವರಿಸ್ತಾರೆ. ಅದಂಭಿತ್ವಂ, ಅದಂಭಿತ್ವ, ದಂಭ ಇಲ್ಲದೆ ಇರುವುದು ಅಂತ ಅಷ್ಟೇ ಹೇಳ್ತೇವೆ ನಾವು. ದಂಭ ಅಂದರೆ ಏನು? ದಂಭ ಅಂದರೆ ಆತ್ಮಾಲ್ಪತ್ವಂ ಜ್ಞಾತ್ವಾಪಿ ಮಹತ್ವ ಪ್ರದರ್ಶನಂ ದಂಭ ತದ್ರಾಹಿತ್ಯಂ ಅದಂಭಿತ್ವಂ. ಅದಂಭಿತ್ವ ಅಂದರೆ ದಂಭರಾಹಿತ್ಯ. ದಂಭ ಅಂದರೆ ಏನು ಅಂದರೆ ಆತ್ಮ ಅಲ್ಪತ್ವಂ ಜ್ಞಾತ್ವಾ ಅಪಿ, ನಾವು ಅಲ್ಪರು ಅಂತ ನಮಗೆ ಗೊತ್ತಿದ್ರೂ ಕೂಡ ಬೇರೆಯವರ ಎದುರಿನಲ್ಲಿ ನಾವು ಶ್ರೇಷ್ಠತೆ ನಾಟಕವನ್ನು ಮಾಡುತ್ತೇವೆ, ಮಹತ್ವ ಪ್ರದರ್ಶನ ಮಾಡುತ್ತೇವೆ. ನಾವು ಅಲ್ಪ, ನಮಗೆ ಗೊತ್ತಿದೆ, ನಾವೇನೋ ನಮಗೆ ಗೊತ್ತಿದೆ, ಆದರೆ ಇನ್ನೊಬ್ಬರ ಮುಂದೆ ನಾವು ನಮ್ಮ ಅಲ್ಪತನವನ್ನು ತೋರಿಸ್ಕೊಳ್ಳಲ್ಲ. ನಾನೇನು ಕಡಿಮೆ ಇಲ್ಲ, ನಾನು ಶ್ರೇಷ್ಠ ಅಂತ ನಾಟಕ ಮಾಡ್ತೇವೆ. ಇದಕ್ಕೆ ದಂಭ ಅಂತ ಹೇಳ್ತಾರೆ ಅಂತ ರಾಯರು ವಿವರಿಸ್ತಾರೆ. ಆತ್ಮ ಅಲ್ಪತ್ವಂ ಜ್ಞಾತ್ವಾ ಅಪಿ, ತಾನು ಅಲ್ಪ ಅಂತ ಗೊತ್ತಿದ್ದೂ ಕೂಡ ತಿಳಿದೂ ಕೂಡ ಮಹತ್ವ ಪ್ರದರ್ಶನಂ, ತಾನು ಶ್ರೇಷ್ಠ ಅಂತ ತೋರಿಸಿಕೊಳ್ಳುವಂಥದ್ದುಂಟಲ್ಲ, ಅದು ದಂಭ. ಇಂತಹ ದಂಭ, ದಂಭ ಅಂತಲೂ ಹೇಳ್ತಾರೆ, ಡಂಬಾಚಾರ ಅಂತಲೂ ಹೇಳ್ತಾರೆ. ಇಂಥ ಡಂಬಾಚಾರ ಏನು ಮಾಡ್ತಾನೆ? ಜನರಿಗೆ ಮೋಸ ಮಾಡ್ತಾನೆ. ತಾನು ಮೋಸ ಮಾಡಿದ್ರೂ ಪರವಾಗಿಲ್ಲ, ಆದರೆ ಕಂಡ ಕಂಡವರಿಗೆ ಮೋಸ ಮಾಡಬಹುದು, ಆದರೆ ಎಲ್ಲ ಕಡೆ ವ್ಯಾಪಿಸಿರ್ತಕ್ಕಂತಹ ಪರಮಾತ್ಮನ ಕಣ್ಣಿಗೆ ಮಣ್ಣು ಎರಚಲಿಕ್ಕೆ ಸಾಧ್ಯನಾ? ಆದ್ದರಿಂದ ಇವನು ಯಾವತ್ತೂ ಜ್ಞಾನಿ ಆಗೋದಿಲ್ಲ. ಜ್ಞಾನಿ ಆಗಬೇಕಾದ್ರೆ ತಾನು ಅಲ್ಪನಾಗಿದ್ದರೂ ತಾನು ಶ್ರೇಷ್ಠ ಅಂತ ತೋರಿಸ್ಕೊಳ್ಬಾರದು, ತನ್ನ ಅಲ್ಪತೆಯನ್ನು ತೋರಿಸಬೇಕು. ನಾನೇನು ಗೊತ್ತಿಲ್ಲಪ್ಪ, ನಾನೇನು ತಿಳ್ಕೊಂಡಿಲ್ಲ, ನನ್ನ ಅಲ್ಪತ್ವ. ಶಾಸ್ತ್ರ ಕಲ್ತಿರ್ತಾರೆ, ಕಲ್ತರೂ ಕೂಡ ನಾನೇನು ಕಲ್ತಿಲ್ಲ ಅಂತ ಹೇಳ್ಕೊಳ್ಬೇಕು. ಆದರೆ ಹಾಗಿಲ್ಲ, ಏನೋ ಕಲ್ತಿರ್ತಾರೆ, ಜನರಿಗೆ ದೊಡ್ಡ ಉಪದೇಶ ಕೊಡ್ತಾರೆ, ತನ್ನಲ್ಲಿ ಮಾತ್ರ ಏನೂ ಆಚರಣೆ ಇರ್ ಇರಲ್ಲ. ಹೇಳಲಿಕ್ಕೆ ಆಚಾರ್ಯರು ಅಂತಾರೆ ಕೆಲವರಿಗೆ, ಅವರಲ್ಲಿ ಯಾವ ಆಚಾರವೂ ಇರುವುದಿಲ್ಲ, ಬರೀ ವೇಷ ಮಾತ್ರ. ಅವ್ರನ್ನ ಡಂಬಾಚಾರಿ ಅಂತ ಕರೀತಾನೆ ಕೃಷ್ಣ. ಆಚಾರ್ಯ ಅಂದರೆ ನಿಜವಾಗಿ ಆಚಾರ್ಯ ಯಾರು ಹೇಳ್ತಾರೆ? ಆಚಾರ್ಯ ಯಾರು ಅಂದರೆ ಆಚಿನೋತಿ ಆಚಿನೋತಿ ಚ ಶಾಸ್ತ್ರಾಣಿ ಆಚಾರ್ಯ ಸ್ಥಾಪಯತ್ಯಪಿ ಸ್ವಯಂ ಆಚರತೆ ಯಸ್ತು ತಮ್ ಆಚಾರ್ಯಂ ವಿಧುರ್ಬುಧಾಹ.
ಆಚಾರ್ಯ ಶಾಸ್ತ್ರಾಧ್ಯಯನ ಮಾಡಿದವ ಬರೀ ಶಾಸ್ತ್ರಾಧ್ಯಯನ ಮಾಡಿದರೆ ಸಾಲದು, ತಾನು ಶಾಸ್ತ್ರ ಹೇಳಿದಂತೆ ಸದಾಚಾರ ಸಂಪನ್ನನಾಗಿರಬೇಕು. ಬರೀ ಇನ್ನೊಬ್ಬರಿಗೆ ಮಾತ್ರ ಉಪದೇಶ ಕೊಡುವುದಲ್ಲ. ಹೇಳುವುದು ಆಚಾರ, ತಿನ್ನೋದು ಬದನೆಕಾಯಿ ಅಂತ ಉಂಟಲ್ಲ, ಹಾಗಲ್ಲ. ಶಾಸ್ತ್ರವನ್ನು ಕಲಿತು ಜನರಿಗೆ ದೊಡ್ಡ ದೊಡ್ಡ ಉಪದೇಶ ಕೊಡ್ತಾ ತಾನು ಮಾತ್ರ ಸ್ವಲ್ಪವೂ ಆಚರಣೆ ಮಾಡದವನು ಅವನು ಆಚಾರ್ಯ ಅಂತ ಅನಿಸ್ಕೊಳ್ಳೋದಿಲ್ಲ. ಇವತ್ತೆಷ್ಟೋ ಸಾಧುಗಳು, ಸಂತರು, ಸನ್ಯಾಸಿಗಳು ವೇಷಧಾರಣೆ ಮಾಡ್ತಾರೆ. ಬೇಕಾದಷ್ಟು ಜನ ಇದ್ದಾರೆ ನಮ್ಮ ದೇಶದಲ್ಲಿ ಇವತ್ತು. ಇವರಲ್ಲಿ ನಿಜವಾಗಿ ಆಚಾರ್ಯರ? ನಿಜವಾಗಿ ಕೆಲವರು ಆಚಾರ್ಯರಿರ್ತಾರೆ, ಒಳ್ಳೆಯವರಿರ್ತಾರೆ. ಅಂತಹ ಆಚಾರ್ಯರ ಹೆಸರನ್ನು ಕೆಡಿಸ್ತಾರೆ ಇವರು. ವಾಸ್ತು ಕೆಲವರು ಆಚಾರ್ಯರಿದ್ದಾರೆ, ಆದರೆ ಆ ಆಚಾರ್ಯರ ಹಾಗೆ ಇವರು ವೇಷ ಹಾಕ್ಕೊಳ್ತಾರೆ. ಹಾಕ್ಕೊಂಡು ನಿಜವಾದ ಆಚಾರ್ಯರ ಒಂದು ಹೆಸರನ್ನು ಕೆಡಿಸ್ತಾರೆ. ಆಚಾರ್ಯ ಅಂದರೆ ಕೇವಲ ಉಪದೇಶ ಮಾಡುವನಲ್ಲ, ತಾನೂ ಸ್ವತಃ ಧರ್ಮಗಳನ್ನು ಆಚರಿಸಬೇಕು, ಚೆನ್ನಾಗಿ ತಿಳ್ಕೊಂಡಿರಬೇಕು. ಶಾಸ್ತ್ರಾಣಿ ಆಚಿನೋತಿ, ಶಾಸ್ತ್ರಾರ್ಥಗಳನ್ನು ತಿಳ್ಕೊಂಡಿರಬೇಕು. ಮತ್ತು ಆಚಾರ್ಯೇ ಸ್ಥಾಪಯತ್ಯಪಿ, ಅವನು ತಾನು ಧರ್ಮಗಳನ್ನು ಆಚರಿಸಬೇಕು. ಆಚರಿಸುವುದು ಮಾತ್ರ ಅಲ್ಲ, ಇನ್ನೊಬ್ಬರು ಆಚರಿಸುವಂತೆ ಮಾಡಬೇಕು. ಆಚಾರ್ಯೇ ಸ್ಥಾಪಯತ್ಯಪಿ, ನಾನಂತೂ ಮಾಡ್ತೀನಪ್ಪ, ನೀವೇನಾದರೂ ಮಾಡಿಬಿಡಿ ಅಲ್ಲ, ತಾನು ಆಚರಿಸಬೇಕು, ಇತರರಿಂದ ಆಚರಿಸುವಂತೆ ಮಾಡಬೇಕು. ಅದಕ್ಕೆ ರಾಯರು ಕರಿಷ್ಯೇ ಕಾರಯಿಷ್ಯೇ ಚ ಅಂತ ಸಂಕಲ್ಪ ಮಾಡ್ತಾರೆ. ನಾನು ಮಾಡ್ತೀನಿ, ನನ್ನವರಿಂದ ಮಾಡಿಸ್ತೀನಿ ಅಂತ ಅಲ್ವಾ? ಆದ್ದರಿಂದ ಆಚಾರ್ಯ ಅಂತ ಅನಿಸ್ಕೊಂಡವನು ತಾನೂ ಧರ್ಮಗಳನ್ನು ಆಚರಿಸಬೇಕು, ಆಗ್ರಹಪೂರ್ವಕವಾಗಿ ತನಗೆ ಬೇಕಾದವರಿಂದ ಅದನ್ನು ಮಾಡಿಸಬೇಕು. ಹಾಗಿದ್ದರೆ ಮಾತ್ರ ಅವನು ಆಚಾರ್ಯ ಅಥವಾ ಜ್ಞಾನಿ ಅಂತ ಆಗಲಿಕ್ಕೆ ಸಾಧ್ಯ. ಹೀಗೆ ಅದಂಭತ್ವ ಇದಿದ್ರೆ ಮಾತ್ರ ಅದು ಜ್ಞಾನಕ್ಕೆ ಸಾಧನ ಅಂತ ಜ್ಞಾನಿ ಆಗಲಿಕ್ಕೆ ಸಾಧ್ಯ. ಆತ್ಮ ಅಲ್ಪಜ್ಞತ್ವಂ ಜ್ಞಾತ್ವಾಪಿ, ತಾನು ಅಲ್ಪನೆಂಬುದಾಗಿ ತಿಳಿದವನಾಗಿದ್ದರೂ ಕೂಡ ಮಹತ್ವವನ್ನು ಪ್ರದರ್ಶನ ಮಾಡುವಂಥದ್ದು ದಂಭ. ಇಂತಹ ದಂಭ ಇಲ್ಲದೇ ಇರುವುದೇ ಅದಂಭಿತ್ವ.
ಈ ಶ್ಲೋಕಗಳ ಅರ್ಥವಿವರಣೆಯೊಂದಿಗೆ ಈ ಒಂದು ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಧನ್ಯವಾದಗಳು.